ಇಲ್ಲಿ ತಮಗೆ ನಾವೇನು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಅಂತಂದರೆ, ಇವತ್ತಿಗೆ ಆ ದಿನ 7 ಡೇಸ್ ದಿನ, ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮೀಟಿಂಗ್ಗೆ ಬರಬೇಕಾಗಿತ್ತು. ಈ ಸಬ್ಜೆಕ್ಟನ್ನು ನಾವು ದೀರ್ಘವಾಗಿ ಕಾನೂನುಬದ್ಧವಾಗಿ ಕಾನೂನು ಚೌಕಟ್ಟಿನಲ್ಲಿ ಅನೇಕ ರಾಷ್ಟ್ರೀಯ ಕೋರ್ಟ್ಗಳಲ್ಲಿ ಬಂದಂಥ ಜಡ್ಜ್ಮೆಂಟ್ಗಳನ್ನು ಎಲ್ಲ ಕೂಡ ಗಮನಿಸಿ, ಸಂವಿಧಾನವನ್ನು ಗಮನದಲ್ಲಿಟ್ಕೊಂಡು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವ ರೀತಿ ರಕ್ಷಣೆ ಆಗಬೇಕು, ಅನೇಕ ರಾಜ್ಯಗಳಲ್ಲಿ ರಾಜ್ಯಪಾಲರುಗಳ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಯಾವ್ಯಾವ ರೀತಿ ಡಿಸಿಷನ್ಸ್ ಬಂದಿದೆ, ಯಾವ ರೀತಿ ರಾಜ್ಯಪಾಲರಿಗೆ ಮಾರ್ಗದರ್ಶನವನ್ನು ಕೋರ್ಟ್ಗಳು ಕೊಟ್ಟಿದೆ, ಈ ದೇಶದ ಕಾನೂನು ಏನಿದೆ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಯಾರು ನಡ್ಕೊಂಡಿದ್ದಾರೆ, ಆಮೇಲೆ ಏನೇನು ಡಿಸಿಷನ್ಸ್ ಆಗಿದೆ, ಇವನ್ನೆಲ್ಲ ಕೂಡ ಭಾಳ ದೀರ್ಘವಾಗಿ ಸುಮಾರು 3 ಗಂಟೆಗಳ ಕಾಲ ನಾವೆಲ್ಲ ಚರ್ಚೆಯನ್ನು ನಾವು ಮಾಡಿ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೇವೆ.
ಸಂವಿಧಾನ
ಇಲ್ಲಿ ಮುಖ್ಯ 26ನೇ ತಾರೀಕು ಅವರು ಒಂದು ಕಂಪ್ಲೇಂಟ್ ಏನು what you call Abram
request ಒಂದು ಮನವಿ ಮಾಡ್ಕೋತಾರೆ.
ಒಂದು ಮನವಿ ಮಾಡಿಕೊಳ್ತಾರೆ. ಅವತ್ತೇ ಇದಕ್ಕೆಲ್ಲದಕ್ಕೂ ಕೂಡ ನಮ್ಮ ಚೀಫ್ ಸೆಕ್ರೆಟರಿಯವರು ಸುದೀರ್ಘವಾಗಿ ಏನೇನು ಕಾನೂನಲ್ಲಿ ಚೌಕಟ್ಟಿದೆ, ಈ MUDA ಸ್ಕ್ಯಾಮ್ ಬಗ್ಗೆ ಏನೇನು ವಿಚಾರ ಇದೆ, ಅದನ್ನೆಲ್ಲ ಕೂಡ ದೀರ್ಘವಾಗಿ ಅವರಿಗೆ ತಿಳಿಸ್ತಾರೆ. ಖುದ್ದಾಗಿ ತಿಳಿಸೋ ದಿನ ಅವರು ಎಷ್ಟು ಅಂತಂದರೆ, ಅವ್ರು ಅಬ್ರಾಮ್ ಕೊಟ್ಟಿರೋ ಪತ್ರನೂ ಒಂದು 100 ಪೇಜ್ ಮೇಲಿದೆ, 100, 150, 200 ಪೇಜ್ ಮೇಲಿದೆ. ಅದನ್ನು ಓದೋಕ್ಕೆ ಎಷ್ಟೊತ್ತು ಎಷ್ಟು ಟೈಮ್ ಬೇಕು ಅನ್ನೋದು ನಾನೇನು ನಿಮಗೇನು ಹೆಚ್ಚಿಗೆ ಹೇಳಬೇಕಾದ್ದೇನಿಲ್ಲ. ಅದಾದಮೇಲೆ ಚೀಫ್ ಸೆಕ್ರೆಟರಿ ಕೊಡ್ತಾರೆ. ಈ ಮಧ್ಯದಲ್ಲಿ ಚೀಫ್ ಸೆಕ್ರೆಟರಿ ಏನು ಕೊಟ್ಟಿದ್ದಾರೆ ಅಂತ ಓದೋಕ್ಕಿಂತ ಮುಂಚಿತವಾಗಿ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸನ್ನು ಕೊಡ್ತಾರೆ. ಇದರಲ್ಲಿ ಏನಿದೆ ಅರ್ಥ? ಇಷ್ಟು ತರಾತುರಿಲಿ ಯಾಕೆ ಇಂಥ ತೀರ್ಮಾನವನ್ನು ಮಾಡ್ತಾ ಇದ್ದಾರೆ? ಇದು ಹಿನ್ನೆಲೆ ಏನು? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಡೆಸಿದಂಥ ಸರ್ಕಾರ ಇಲ್ಲಿ ಇದೆಯೋ ಇಲ್ಲೋ? ಈಗ ನಾವು ನೋಡ್ತಿದ್ದಂಗೆ ನಮ್ಮ ಅನುಭವದಲ್ಲಿ, ನಮಗಿರುವಂಥ ಸಣ್ಣ ಅನುಭವದಲ್ಲಿ ಯಾರು ಒಂದು ಕಂಪ್ಲೇಂಟ್ ಕೊಟ್ಟರೆ, ಈಗ ನಾವು ಬೇಕಾದಷ್ಟು ಲೋಕಾಯುಕ್ತ ಕೇಸು ಮತ್ತೊಂದೆಲ್ಲ ಅನುಭವಿಸಿದ್ದೇವೆ, ಕೋರ್ಟ್ಗಳು ನೋಡಿದ್ದೇವೆ. ಯಾರೇ ಆಗಲಿ ಏನಾರು ಒಂದು ಸ್ಯಾಂಕ್ಷನ್ನು ಪ್ರಾಸಿಕ್ಯೂಷನ್ ಆಗಬೇಕಾದ್ರೆ ಏನಾರು ಒಂದು ಅಲಿಗೇಷನ್ಸು ಪ್ರೂವ್ ಆಗಬೇಕಾಗಿತ್ತು. ತನಿಖೆಗಳಲ್ಲಿ ಯಾವ್ದಾದ್ರು ಕಮಿಷನ್ಸು ಇಲ್ಲ ಎನ್ಕ್ವೈರಿನೋ ಇಲ್ಲ ಲೋಕಾಯುಕ್ತದವರು ಯಾರು ಹಿಂಗೆ ಏನಾದ್ರು ಒಂದು ತಪ್ಪು ಮಾಡಿದರೆ, ದಿನ ನಾವೆಲ್ಲ ಇಲ್ಲಿ ಏನು ಮಂತ್ರಿಗಳಿದ್ದೀವಿ, ನಮಗೆಲ್ಲ ದಿನಕ್ಕೆ ಯಾವ್ದಾದ್ರು ಸರ್ಕಾರಿ ನೌಕರ ಮೇಲೆ, ನಾವು ಸರ್ಕಾರ ನೌಕರಿ ಇದ್ದಂಗೆ, ಅಫ್ಕೋರ್ಸ್ MLA ಆಗಲಿ ಮಂತ್ರಿ ಆಗಲಿ ನಾವೆಲ್ಲ ಇದ್ದರೆ we are the public servants.
Public servants.
ನಾವು ದಿನ ಒಂದು 4 ಫೈಲಾರು ಸೈನ್ ಆಗ್ತಾ ಇರ್ತೀವಿ. ಯಾರು ಅಫಿಷಿಯಲ್ಸು ಹಿಂಗೆ ತಪ್ಪು ಮಾಡಿದ್ದಾರೆ ಏನು ಅಂತಂದರೆ we have to permit them. So permit ಮಾಡೋಕ್ಕಿಂತ ಮುಂಚಿತವಾಗಿ ಎ ಡೀಟೇಲ್ ಎನ್ಕ್ವೈರಿ ಆಗಿರ್ತದೆ, ಆಗಿ ಒಂದು ಅಭಿಪ್ರಾಯಕ್ಕೆ ಬಂದಿರ್ತದೆ. ಆಮೇಲೆ ಲೋಕಾಯುಕ್ತದವ್ರು ನಮ್ಗೆ ಬರೆದಿರ್ತಾರೆ, ಈ ಪ್ರಾಸಿಕ್ಯೂಟ್ ಮಾಡೋಕ್ಕೆ ನೀವು ಪರ್ಮಿಷನ್ ಕೊಡಿ, ಇಲ್ಲ ಪ್ರಾಸಿಕ್ಯೂಟ್ ಮಾಡಿ ಅಂತೇಳಿ ಡೈರೆಕ್ಷನ್ಸ್ ಬಂದಿರ್ತಾರೆ. ಇಲ್ಲ ಯಾವ್ದಾದ್ರು ನಮ್ಮ ಅಧಿಕಾರಿಗಳು ದೊಡ್ಡ ಚರ್ಚೆ ಮಾಡಿ ಎನ್ಕ್ವೈರಿ ಕಂಡಕ್ಟ್ ಮಾಡಿ ಅವರೊಂದು ಅಭಿಪ್ರಾಯಕ್ಕೆ ಬಂದಿರ್ತಾರೆ. ಬಂದ ಮೇಲೆ ಆಮೇಲೆ ನಾವು ಸರ್ಕಾರದಲ್ಲಿ ನಾವು ಪರ್ಮಿಷನ್ ಕೊಡುವಂಥ ಒಂದು ಪದ್ಧತಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕಾನೂನು ಇದೆ. ಇದು ಬಿಟ್ಟು ನೀವು ಇನ್ನೂ ತನಿಖೆನೇ ಮಾಡಿಲ್ಲ, ಇಲ್ಲ ಯಾವ ಕಮಿಷನ್ ಆಫ್ ಎನ್ಕ್ವೈರಿ, ಈಗ ಎನ್ಕ್ವೈರಿ ಆಗಬೇಕು ಅಂತೇಳಿ ತಾವು ಕಳಿಸಂಥ ಮಾರ್ಗದರ್ಶನಕ್ಕೆ ಎನ್ಕ್ಲೋಸ್ ಮಾಡಿದಂಥ ಡೀಟೇಲ್ಗೆ ನಾವು ಜ್ಯುಡಿಷಿಯಲ್ ಎನ್ಕ್ವೈರಿ ಆರ್ಡರ್ ಆಗಿದೆ. ಆ ಜ್ಯುಡಿಷಿಯಲ್ ಎನ್ಕ್ವೈರಿ ಇನ್ನೂ ಪ್ರಾರಂಭ ಆಗಿ ಕೆಲಸ ನಡೀತಾ ಇದೆ. ಅದಕ್ಕಿಂತ ಮುಂಚಿತವಾಗಿ ಒಂದಷ್ಟು ಅಧಿಕಾರಿಗಳ ತಂಡದ ಕೈಲಿ ಮುಖ್ಯಮಂತ್ರಿಗಳು ಕಂಪ್ಲೀಟ್ ಡೀಟೇಲು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಆಗಕ್ಕಿಂತ ಮುಂಚಿತವಾಗಿ ಇಷ್ಟು ತರಾತುರಿಯಾಗಿ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗೆ ಇನ್ನು ಏನು ಎನ್ಕ್ವೈರಿನೇ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಮೇಲೆ ಕೇಸ್ ಹಾಕಬೇಕು, ನಾನು ಸ್ಯಾಂಕ್ಷನ್ ಮಾಡಬೇಕು ಅಂಥೇಳಿ ಶೋಕಾಸ್ ನೋಟಿಸನ್ನು ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅಂತಂದರೆ ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ, ಸಂವಿಧಾನದ ಕಗ್ಗೋಲೆ ಅಲ್ವಾ ಅನ್ನೋ ವಿಚಾರವನ್ನು ನಿಮ್ಮ ಮುಂದೆಲ್ಲ ಕೂಡ ರಾಜ್ಯದ
ಇನ್ನೊಮ್ಮೆ ರಿಪೀಟ್ ಮಾಡಿ ಸರ್, 26 ಇನ್ನೊಮ್ಮೆ ರಿಪೀಟ್ ಮಾಡಿ.
ನಿಮ್ಮ ರಾಜ್ಯದ.